ಸ್ಕೂಟಿ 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 ಜಗ
ಸ್ಕೂಟಿ ತೆಗಿಯೋಣ.
ಬಸ್ ಹೋಗಲ್ಲ.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಒಂದು ಅಹಿತಕರವಾದ ಘಟನೆ ನಡೆದಿದೆ. ಇದು ಎಲ್ಲಪ್ಪ ಅಂತಂದರೆ ನಮ್ಮ harapanahalli ತಾಲೂಕಿನ ಚಿಗಟೇರಿಯಿಂದ ಮೈದೂರು ಗ್ರಾಮಕ್ಕೆ ತಲುಪುವಂತಹ ರಸ್ತೆ ಇದು. ಈ ರಸ್ತೆಯಲ್ಲಿ ಒಬ್ಬ delivery boy ಹಾಗೂ ಅಲ್ಲೇ ಪಕ್ಕದಲ್ಲೇ ಕೆಲಸ ಮಾಡುತ್ತಿರುವಂಥ ಒಬ್ಬ ರೈತರಿಗೂ ಆಗಿರುವಂಥ ಒಂದು accident ಇದು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಆಗಿದೆ ಅದು ಬೈಕ್, delivery boy ಬೈಕ್ ಇದು. ರೈತರ ಬೈಕು ಹಾಗೂ delivery boy ಬೈಕು ಎರಡು ಮುಖಾಮುಖಿ ಡಿಕ್ಕಿ ಆಗಿರೋದ್ರಿಂದ ಒಂದು ಭಾಳಷ್ಟು ದೊಡ್ಡದಾದಂಥ ಅಪಘಾತ ನಡೆದಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ delivery boy ಬೈಕ್ ಯಾವ ಥರ ಆಗಿದೆ ನೋಡಿ. ಇಲ್ಲಿ ಪಾರ್ಸಲ್ ಬ್ಯಾಗ್ ನೋಡಿ, ಅದು ಅಷ್ಟೊಂದು ದೊಡ್ಡ ಬ್ಯಾಗು ಸಹ ಎಲ್ಲೋ ಒಂದು ಹತ್ರ ಬಿದ್ದಿದೆ. ಇದು ರೈತರ ಬೈಕು ಅಷ್ಟೇನು ಇದಾಗಿಲ್ಲ, ಡ್ಯಾಮೇಜ್ ಆಗಿಲ್ಲ ನೋಡಿ ಇಲ್ಲಿ ಇದೆ. ಇದು delivery boyಗೆ ಭಾಳಷ್ಟು ಡ್ಯಾಮೇಜ್ ಆಗಿರುವಂಥದ್ದು. ಇಲ್ಲ ಬೈಕ್ ಆ ಕಡೆ ಬಿದ್ದಿದೆ. ಇದು delivery boy ಹೋಗ್ತಾ ಇದ್ದಾನೆ ಮುಂದೆ ಒಂದು ರೋಡಲ್ಲಿ ಹೋಗ್ತಾ ಇರುವಾಗ ಒಬ್ಬ ರೈತರು ಸಹ ರೈತರು ಹೊಲದಲ್ಲಿ ಕೆಲಸ ಮುಗಿಸಿ ಅವರು ಸಹ ರೋಡ್ ಹತ್ರ ಬರ್ತಿರುವಾಗ ಒಂದು ನಡೆದಿರುವಂಥ ಘಟನೆ ಇದು. ಹೊಲದಿಂದ ರೋಡಿಗೆ ಸಂಪರ್ಕಿಸುವಂಥ ರಸ್ತೆ ಅಕ್ಕಪಕ್ಕದಲ್ಲಿ ಗಿಡಗಳು ಇರೋದ್ರಿಂದ ಈಗ delivery boyಗೂ ಸಹ ಕಂಡಿಲ್ಲ ಅವರು ರೈತರು ಬರ್ತಾ ಇರೋದು. ಆ ರೈತರಿಗೂ ಸಹ ಮುಂದೆ ಬರ್ತಿದ್ದಾನೆ delivery boy ಅನ್ನೋದು ಕಂಡಿಲ್ಲ. ಒಂದೇ ಸಲ ರೋಡಿಗೆ ಮೇಲೆ ಅಪ್ಪು ಬರುತ್ತೆ, ಅಪ್ಪು ಹತ್ಸಿದ್ದಾರೆ, ಸೀದಾ ರೋಡ್ ಒಳಗೆ ಬರ್ತಿದ್ದಾಗೆ delivery boy ಸಹ ಬರ್ತಿರೋದ್ರಿಂದ ಒಂದು ಮುಖಾಮುಖಿ ಆಗಿರೋದ್ರಿಂದ ಒಂದು ಭಾಳಷ್ಟು ಭೀಕರವಾದಂಥ ಒಂದು ಅಪಘಾತ ನಡೆದಿದೆ. ಇಬ್ಬರು ಸಹ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಂದು ಸ್ವಲ್ಪ ಬಲವಾಗಿ delivery boyಗೆ ಭಾಳಷ್ಟು ಬಲವಾದ ಪೆಟ್ಟುಗಳು ಆಗಿರೋದ್ರಿಂದ ಒಂದು ಭೀಕರವಾದಂಥ ಅಪಘಾತ ಅನ್ಬೋದು ಇದು. ಒಂದು ದೊಡ್ಡ ಬ್ಯಾಗ್ ಇರ್ತವೆ, ಹಂಗಾಗಿ delivery boyದು ಒಂದು ಸ್ವಲ್ಪ ಭಾಳ ಕಷ್ಟನೇ ಅನ್ಬೋದು ಇದು ಕೆಲಸ. ಭಾಳಷ್ಟು ಲಾಂಗ್ ಹೋಗ್ತಿರ್ತಾರೆ, ದೊಡ್ಡ ದೊಡ್ಡ ಬ್ಯಾಗ್ಗಳು ಇರ್ತವೆ, ಭಾಳಷ್ಟು ವೆಯ್ಟ್ ಪ್ರಮಾಣದಲ್ಲಿರುತ್ತೆ ಬ್ಯಾಗ್ ಸಹ. ನೋಡಿಲ್ಲಿ ಭಾಳ ಭಾಳಷ್ಟು ವೆಯ್ಟ್ ಆಗಿರುವಂಥ ಸಾಮಾನುಗಳು ಇರ್ತವೆ ಒಳಗಡೆ. ನೋಡಿ, ಪೂರ್ತಿ ಅದಕ್ಕೆ ಮುಂದೆ ಹ್ಯಾಂಡ್ಲ್ ಕಟ್ಟಾಗಿ ಹೋಗ್ಬಿಟ್ಟಿದೆ ಅದು ಪೂರ್ತಿ. ಇನ್ನು ಮುಂದಾದರೂ ಭಾಳಷ್ಟು ಹುಷಾರಾಗಿ ಗಾಡಿ ಓಡಿಸ್ಬೇಕಂತ ಕೇಳ್ಕೊಳ್ತೀನಿ ತಮ್ಮಲ್ಲಿ. ಯಾರಾದರೂ ಸಹ ಆಗಿರ್ಬೋದು, ಇಂಥ ಒಂದು ಘಟನೆ ನಡೆಯಬಾರ್ದು ಮುಂದಾದರೂ. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ. ನಮಸ್ಕಾರ ಎಲ್ಲರಿಗೂ.